ನಮಸ್ಕಾರ ಕರ್ನಾಟಕ. ಈ ಭ್ರಷ್ಟಾಚಾರ ಅನ್ನೋದು ಯಾವ ಮಟ್ಟಕ್ಕೆ ಒಂದು ದೇಶವನ್ನ, ನಾಗರಿಕತೆಯನ್ನ, ನಾಗರಿಕ ಸಮಾಜವನ್ನ, ಒಂದು ಸಿಸ್ಟಮ್ ಅನ್ನ ನಾಶ ಮಾಡುತ್ತೆ ಅನ್ನೋದಕ್ಕೆ I think presently ನೇಪಾಳದಲ್ಲಿ ನಡೀತಾ ಇರುವ ದಂಗೆ, ಬೀದಿಗೆ ಬಂದಿರುವ ಜನ, ಮುಗಿಲು ಮುಟ್ಟಿರುವ ಭ್ರಷ್ಟಾಚಾರ, ಒಬ್ಬ ಆದ್ಮೇಲೆ ಇನ್ನೊಬ್ಬ ರಾಜ ಏನೋ ಅಧಿಕಾರ ತಗೊಳೋದು, ಅದೇ ಅವನಾದ್ಮೇಲೆ ಇನ್ನೊಬ್ಬ ತಗೊಳೋದು, ಒಂದು ನಾಲ್ಕೈದು ಜನರಲ್ಲೇ ಆ ಅಧಿಕಾರ ಶಾಶ್ವತವಾಗಿ ಉಳಿಯುವ ಕೆಲಸಕ್ಕೆ, ನೇಪಾಳ ಜನರ ಬಾಯಿಯನ್ನ ಮುಚ್ಚಿಸೋ ಕೆಲಸಕ್ಕೆ ಅಲ್ಲಿನ ಭ್ರಷ್ಟ ರಾಜಕಾರಣಿಗಳು, ವ್ಯವಸ್ಥೆ, ಭ್ರಷ್ಟ ಅಧಿಕಾರಿಗಳು, ಒಂದಷ್ಟು ಸೋಷಿಯಲ್ ಮೀಡಿಯಾ ಪುಂಗೋ ಅಂತ ಚಿನ್ನದ ಗಿರಾಕಿಗಳು ಎಲ್ಲರಿಗೂ ಬೀದಿನಲ್ಲಿ ಇಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ. ಇದು ಸುಪ್ರೀಂ ಕೋರ್ಟ್ಗೆ ಬೆಂಕಿ ಇಟ್ಟಿದ್ದಾರೆ, ಪಾರ್ಲಿಮೆಂಟ್ ಬೆಂಕಿ ಇಟ್ಟಿದ್ದಾರೆ, ಮಿನಿಸ್ಟರ್ಗಳನ್ನ ಬೀದಿನಲ್ಲಿ ಇಟ್ಟಾಡಿಸ್ಕೊಂಡು ಓಡಿಸ್ತಾ ಇರುವಂತ ದೃಶ್ಯಗಳು ನಮ್ ಕಣ್ಮುಂದೆ ಕಂಗೆ ಕಾಣಿಸ್ತಾ ಇದೆ. ಮಾಧ್ಯಮದವ್ರು ಬಿಟ್ಟಿಲ್ಲ. ಕರ್ನಾಟಕದ ಮಾಧ್ಯಮಗಳಿಗೆ ಎಚ್ಚರಿಕೆ ಗಂಟೆ. ಒಂದಲ್ಲ ಒಂದು ದಿವಸ ನಿಮ್ಮ ಈ ಉದ್ದಟತನ, ನಿಮ್ಮ ಈ ಬೇಜವಾಬ್ದಾರಿ, ನಿಮ್ಮ ಈ ಇನ್ಫ್ಲೂಯೆನ್ಸ್ಡ್ ವೇ ಆಫ್ ಏನೋ ಪ್ರೊಜೆಕ್ಟಿಂಗ್ ಸಂಬಡಿ, ಡೆಫಿನೆಟ್ಲಿ ಆ ದಿನ ದೂರವಿಲ್ಲ. ನೇಪಾಳದಲ್ಲಿ ನಡೆದ ಘಟನೆ ಇವತ್ತಾದ್ರೂ ಎಚ್ಚೆತ್ಕೊಂಡ್ರೆ ಮಾಧ್ಯಮಗಳು ಎಚ್ಚೆತ್ಕೋಬೇಕು, ರಾಜ್ಯ ಸರ್ಕಾರ ಎತ್ಕೋಬೇಕು, ಭ್ರಷ್ಟ ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕು, ರಾಷ್ಟ್ರದ ರಾಜಕಾರಣಿಗಳು ಎಚ್ಚೆತ್ಕೋಬೇಕು. ನೀವು ನಮ್ಮಗಳನ್ನ ನಂಬಿ ಮಾಡ್ತಾ ಇರುವಂತ ಸಾಲಗಳಾಗಿರ್ಬೋದು, ಅದು ಕೇಂದ್ರ ಸರ್ಕಾರದ 200 ಲಕ್ಷ, ಅಂದಾಜು 200 ಲಕ್ಷ ಕೋಟಿ ಸಾಲ ಯಾರಪ್ಪನ ಮನೆದು ನಂಬಿ ಮಾಡಿದ್ದೀರಾ ನೀವೆಲ್ಲ? ಇಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ 8 ಲಕ್ಷ, 7.5 8 ಲಕ್ಷ ಕೋಟಿ ಸಾಲ ಮಾಡಿ ಈ ಒಂದು ಸರ್ಕಾರಗಳ ಅಲ್ಲೊಂದು ಬಿಳಿ ಆನೆ, ಇಲ್ಲೊಂದು ಕರೆ ಆನೆನ ಇವರು ಬೆಳೆಸ್ತಾ ಇದ್ದಾರೆ. ಒಂದಲ್ಲ ಒಂದು ದಿವಸ ಈ ನೇಪಾಳದಲ್ಲಿ ನಡೆದಂತ ಘಟನೆ ಖಂಡಿತವಾಗಿ ಭಾರತದಲ್ಲಿ ನಡೆದೇ ನಡೆಯುತ್ತೆ. ಅದಕ್ಕೆ ಪುಷ್ಟಿ ಕೊಡಕ್ಕೆ ಇವತ್ತಿನ ರಾಜಕಾರಣಿಗಳು ಹೇಳ್ತೀನಲ್ಲ, ಈ 90ರಿಂದ 91% ಏನೋ ಗೆದ್ದಿರುವ MLA, MPಗಳು ಸಾವಿರಾರು ಕೋಟಿ ಡಿಕ್ಲೇರ್ ಮಾಡಿದ್ದಾರೆ. ಬೇರೆ ಯಾರು ಬೇಡ, ಕಾಂಗ್ರೆಸ್ ಅಲ್ಲಿರೋ ಏನೋ DK Shivakumar 1400 ಕೋಟಿ, the second highest richest MLA in India. ಈ ರೀತಿ ಒಬ್ಬ MLAಗಳು 1000 ಕೋಟಿ, 1500 ಕೋಟಿ, 2000 ಕೋಟಿ, ಒಬ್ಬ ಅಧಿಕಾರಿಗಳು ಸಾವಿರಾರು ಕೋಟಿ ಅಕ್ರಮ ಆಸ್ತಿಗಳನ್ನ ಮಾಡಿದ್ರೆ ನೇಪಾಳದ ದುರ್ಘಟನೆ ಭಾರತದಲ್ಲಿ ಆಗಲ್ವಾ? ನೀವೇ ಹೇಳಿ, ಭಾರತದಲ್ಲಿ ಈ ದುರ್ಘಟನೆ ಸಾಧ್ಯವಾ? ಸಾಧ್ಯವಿಲ್ಲ. ಸಾಮಾನ್ಯ ಜನರ ಪರವಾಗಿ ನಿಲ್ಬೇಕಾದಂತ ಮಾಧ್ಯಮಗಳು ಎಲ್ಲರೂ ಅಲ್ಲ, ಬ್ರೀಫ್ ಕೇಸ್ಗಳನ್ನ ಇಸ್ಕೊಂಡು ಭ್ರಷ್ಟಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡೋದು, ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡೋದು. ಫಾರ್ ಎಕ್ಸಾಂಪಲ್, ಆ ಒಂದು ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ SIT ನಡಿಬೇಕಾದ್ರೆ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ನ್ಯೂಸ್ಗಳನ್ನ ಓಡಿಸೋ ಮಾನಗೇಡಿ ಬ್ರೀಫ್ ಕೇಸ್ ಮಾಧ್ಯಮಗಳಿಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಒಂದಲ್ಲ ಒಂದ್ ದಿವಸ ನೇಪಾಳ ರೀತಿ ಭಾರತದಲ್ಲಿ, ಕರ್ನಾಟಕದಲ್ಲಿ ಆದ್ರೆ ನೀವು ಯಾವ ಗತಿಗೆ ಹೋಗ್ತೀರಾ? ಮೋಸ್ಟ್ಲಿ ನಿಮ್ಮ ಜೀವನ ಮತ್ತೆ ನಿಮ್ಮ ಮಾನ ಪ್ರಾಣಗಳು ಬಗ್ಗೆ ಇವತ್ತಾದ್ರೂ ಯೋಚನೆ ಮಾಡಿ. ಇವತ್ತು ಕೂಡ ನಾನು ಹೇಳೋದು ಎಲ್ಲರ ಹತ್ರನೇ, ಇವತ್ತಿನ ರಾಜಕಾರಣಿಗಳಾಗಿರ್ಬೋದು, MLA, MPಗಳಾಗಿರ್ಬೋದು, ಮಾಧ್ಯಮಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, IAS, IPS ಗಳಾಗಿರ್ಬೋದು, ಇವತ್ತು ಕೂಡ ಸಮಯ ಮೀರಿಲ್ಲ. ಇವತ್ತು ಕೂಡ ಭ್ರಷ್ಟಾಚಾರವನ್ನ ಬಿಡಿ. ಮಾಡಿರೋ ಹಣವನ್ನ ತಗೊಂಬಂದು ವಾಲಂಟ್ರಿ ಆಗಿ ನಾವು ಕದ್ದಿದ್ದೀವಿ ಅಂತ ಸರ್ಕಾರಗಳಿಗೆ ಅದನ್ನ ಡೆಪಾಸಿಟ್ ಮಾಡಿ, ಆಮೇಲೆ ನೀವು ಮಾಡ್ತಾ ಇರುವಂತ ಭ್ರಷ್ಟಾಚಾರವನ್ನ ನಿಲ್ಲಿಸಿ. ಯಾವತ್ತಾದ್ರೂ ನೇಪಾಳದ ರೀತಿಯಲ್ಲಿ ಭಾರತ ಆಗೋದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ನೀವು ಕದ್ದಿದ್ದೀರಾ, ತಿಂದಿದ್ದೀರಾ, ವಂಶ ಪಾರಂಪರ್ಯವಾಗಿ ಆಡಳಿತ ಮಾಡ್ಕೊಂಡ್ ಬಂದಿದ್ದೀರಾ, ನಮಗೇನು ಬೇಜಾರಿಲ್ಲ. ಇನ್ನು ಮುಂದೆನಾದ್ರೂ ಬದಲಾವಣೆ ಸಂಕೇತ ನಿಮ್ಮಲ್ಲಿ ಬರಬೇಕು. ಭ್ರಷ್ಟಾಚಾರ ಮಾಡೋನಾಗಿರ್ಬೋದು, ಕೊಲೆ ಮಾಡೋನಾಗಿರ್ಬೋದು, ಅವನೆಂತ ದೊಡ್ಡ ನಾಯಕನೇ ಆಗಿರ್ಲಿ, ಅವನ ನ್ಯಾಯದ ಮುಂದೆ ಅವನನ್ನ ನಿಲ್ಸುವಂತ ಕೆಲಸನ ಇವತ್ತಿನ ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯದ ರಾಜಕಾರಣಿಗಳು ಮಾಡಬೇಕು. ನೀವು ಧರ್ಮದ ಆಮಿಷವನ್ನ ಅಲ್ಲೆಲ್ಲೋ ಮದ್ದೂರಲ್ಲಿ ಮಾಡೋದು, ಅಲ್ಲೆಲ್ಲೋ ಮಂಗಳೂರಲ್ಲಿ ಮಾಡೋದು, ಅದೆಲ್ಲ ಶಿವಮೊಗ್ಗದಲ್ಲಿ ಮಾಡೋದು, ಕರ್ನಾಟಕದ ನೆಮ್ಮದಿನ ಹಾಳ್ ಮಾಡೋದು. ಲೇ, ನೀವುಗಳು ವಿರೋಧ ಪಕ್ಷಗಳಾಗಿ ನೀವು ಮಾಡಬೇಕಾಗಿರೋದು, ಬೆಲೆ ಏರಿಕೆ ಯಾಕಾಗಿದೆ, ನಿರುದ್ಯೋಗ ಯಾಕಾಗಿದೆ, ಆಮೇಲೆ ಜನರಿಗೆ ನೆಮ್ಮದಿ ಯಾಕಿಲ್ಲ, ಆಮೇಲೆ ಪ್ರತಿದಿನ ಕಿತ್ತು ತಿನ್ನೋ ಅಂತ ಬೆಲೆ ಏರಿಕೆಗಳು, ಗ್ಯಾಸ್ ಬೆಲೆ ಆಗಿರ್ಬೋದು, ಕರೆಂಟ್ ಬೆಲೆ ಆಗಿರ್ಬೋದು, ನೀರಿನ ಬೆಲೆ ಆಗಿರ್ಬೋದು, ಎಲ್ಲ ಬೆಲೆನ ನೀವು ಜಾಸ್ತಿ ಮಾಡಿ ಜನರ ನೆಮ್ಮದಿಯನ್ನ ಹಾಳು ಮಾಡ್ತೀರಲ್ಲ. ನಿಮ್ಮ ಆಸ್ತಿಗಳು ಸಾವಿರಾರು ಕೋಟಿ ಅಲ್ಲ ರೀ. ಅಲ್ಲೇ ಫಾರ್ ಎಕ್ಸಾಂಪಲ್ ಆ ಯಲಹಂಕ MLA ವಿಶ್ವನಾಥಂದು 2008ರಲ್ಲಿ 6 ಕೋಟಿ ಡಿಕ್ಲರೇಷನ್, 2023ರಲ್ಲಿ ನಾಲ್ಕು ಟರ್ಮ್, ನಾಲ್ಕನೇ ಟರ್ಮ್ ಡಿಕ್ಲರೇಷನ್ 60 ಕೋಟಿ ಪ್ಲಸ್. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, MLAಗಳಾಗಿ ನಿಮಗೆ ಎಲ್ಲಿಂದ ಆಮದನಿ ಬರುತ್ತೆ? Where is the source of income? ಇದೇ DK Shivakumar ನಾಲ್ಕು ಐದನೇ ಟರ್ಮ್, ಆರನೇ ಟರ್ಮ್ MLA minister, 1,100 ಕೋಟಿ ಅಲ್ಲ ರೀ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಗಳಿಗೆ MLA ಮಿನಿಸ್ಟರ್ಗಳು, ಡೆಪ್ಯೂಟಿ CMಗಳಾದ್ಮೇಲೆ ಸೋರ್ಸ್ ಆಫ್ ಇನ್ಕಮ್, ದುಡಿಮೆ ಎಲ್ಲಿಂದ ಬರ್ತದೆ? ಆಮೇಲೆ ಇಷ್ಟಿಷ್ಟು ದುಡಿಮೆಗಳನ್ನ ಒಬ್ಬೊಬ್ಬರು ಡಿಕ್ಲೇರ್ ಮಾಡ್ಕೊಂಡ್ರೆ ಜನರ ಜೇಬಲ್ ದುಡ್ಡಿಲ್ಲ, ಜನರು ಸಾಲದಲ್ಲಿದ್ದಾರೆ. ಸಾಲದಿದ್ದಕ್ಕೆ ನೀವು ಸರ್ಕಾರಗಳು ನಡೆಸ್ಬೇಕಾದ್ರೆ ರಾಜ್ಯ ಸರ್ಕಾರದ 7.5 ಲಕ್ಷ, 8 ಲಕ್ಷ ಕೋಟಿ ಸಾಲ ಇದೆ. ಆ ಬಿಜೆಪಿ ಏನು ಮೋದಿ ಸರ್ಕಾರದ 200 ಲಕ್ಷ ಕೋಟಿ ಸಾಲ ಇದೆ. ಯಾರ ಮನೆ ಹಾಳ್ ಮಾಡಿ ತೀರಿಸ್ಬೇಕು? ನೇಪಾಳ ಭಾರತದಲ್ಲಿ ಆಗ್ಬೇಕಾ? ನೇಪಾಳದ ಸ್ಥಿತಿ ಕರ್ನಾಟಕಕ್ಕೆ ಬರ್ಬೇಕಾ? ನೀವು ಬದಲಾವಣೆ ಆಗೋದೇ ಇಲ್ವಾ? ಭ್ರಷ್ಟಾಚಾರ ನಿಲ್ಲೋದೇ ಇಲ್ವಾ? ಭ್ರಷ್ಟಾಚಾರ ಮಾಡಿದ್ರೆ ನಿಮ್ಗೆ ಇಲ್ಲಿ ಆಡಳಿತ ಮಾಡಕ್ ಆಗೋದೇ ಇಲ್ವಾ? ಎಷ್ಟು ಮಾಡ್ತಿರೋ ಮಾರಾಯ?
ಎಷ್ಟು ಮಾಡ್ತೀರಾ? The day is not far. ನೇಪಾಳದ ಗತಿ ಭಾರತಕ್ಕೆ ಖಂಡಿತ ಬಂದೇ ಬರುತ್ತೆ, ಕರ್ನಾಟಕಕ್ಕೆ ಬಂದೇ ಬರುತ್ತೆ. ನೀವು ಸಾಲಗಳು ಮಾಡಿದ್ದೀರಾ, ನಿಮ್ಮ ನಿಮ್ಮ ಫ್ಯಾಮಿಲಿಗಳು, ತಾತ ಪ್ರಧಾನಮಂತ್ರಿ ದೇವೇಗೌಡರು ಪ್ರಧಾನಮಂತ್ರಿ, ಅವ್ರ ಮಗ ಎರಡು ಸತಿ ಮುಖ್ಯಮಂತ್ರಿ, ಅವ್ರ ಮಗ ಬರೀ ಬೊಮ್ಮಾಯಿ, ಅವರಪ್ಪ ಮುಖ್ಯಮಂತ್ರಿ, ಬೊಮ್ಮಾಯಿ ಮುಖ್ಯಮಂತ್ರಿ, ಅವ್ರ ಮಗ ಈಗ MLA ಆಗಕ್ ಹೋಗಿ ಸೋತೋದ. ಎಲ್ಲರ ಈ ರೀತಿ ಆಗ್ಬಿಟ್ರೆ ವಂಶ ಪರ DK Shivakumar, DK Shivakumar ತಮ್ಮ, ಲಕ್ಷ್ಮೀ ಹೆಬ್ಬಾಳ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ, ಈಶ್ವರ್ ಖಂಡ್ರೆ, ಈಶ್ವರ್ ಖಂಡ್ರೆ ಮಗ MP, Yediyurappa, ಯಡಿಯೂರಪ್ಪನ ಮಕ್ಕಳು, ಈಶ್ವರಪ್ಪ, ಈಶ್ವರಪ್ಪನ ಮಕ್ಕಳು, ಕುಮಾರಸ್ವಾಮಿ, ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ, ರೇವಣ್ಣ, ರೇವಣ್ಣ ಅವ್ರ ಫ್ಯಾಮಿಲಿ. ಅಲ್ರಿ, ಈ ರೀತಿ ಆಗ್ಬಿಟ್ರೆ ಮತ್ತೆ ನಮ್ಮ ರಾಜ್ಯದಲ್ಲಿರುವ ರಿಸೋರ್ಸ್ಗಳು ಸಾಮಾನ್ಯ ಜನರಿಗೆ ಎಲ್ಲಿ ಬಿಟ್ಟಿದ್ದೀರಾ? ನೆಮ್ಮದಿ ಎಲ್ಲಿದೆ? ಆಮೇಲೆ ಈ ಒಂದು ಏನೋ ಭುಗಿಲೆದ್ದ ವಾತಾವರಣ ನೇಪಾಳಕ್ಕೆ ಎಲ್ಲ ಒಂದು ಮಟ್ಟದಲ್ಲಿ ಭಾರತದ ಇನ್ವೆಸ್ಟರ್ಗಳು, ಬಿಸ್ನೆಸ್ ಮ್ಯಾನ್ಗಳು, ಭಾರತದ ಐಡಿಯಾಲಜಿ ಕೂಡ ಅಲ್ಲಿ ಇನ್ಫ್ಲೂಯೆನ್ಸ್ ಆಗಿದೆ. ಅವರೆಲ್ಲ ಬೈತಾ ಇದ್ದಾರೆ, ಅಲ್ರಿ ನಿಮ್ಮ ದೇಶನ ನೀವು ನೋಡ್ಕೊಳ್ಳಿ, ನಮ್ಮ ನೇಪಾಳಕ್ಕೆ ಯಾಕೆ ಬರ್ತೀರಾ ಅಂತ ಅಲ್ಲಿನ ನಾಗರಿಕರು ಭಾರತ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಜನರನ್ನ ನೆಮ್ಮದಿಯನ್ನ ತರಬೇಕಾದಂತ ಸರ್ಕಾರಗಳು, ಒಂದಲ್ಲ ಒಂದು ದಿವಸ ನಾನು ಹೇಳ್ತೀನಲ್ಲ, ಜನರ ಶಾಪ, ಜನರ ನೋವು, ಅವರು ಬಾಯ್ ಬಿಟ್ಟು ಮಾತಾಡ್ತಿರುವಂತ ವಿಚಾರ ಇದೆಯಲ್ಲ, ಭಗವಂತನ ಹತ್ರ ಓತಾಡ್ತದೆ. ಇವತ್ತು ಅಫ್ಘಾನಿಸ್ತಾನ ಬೀದಿಗೆ ಬಂತು, ಪಾಕಿಸ್ತಾನ ಬೀದಿಗೆ ಬಂತು, ಶ್ರೀಲಂಕಾ ಬೀದಿಗೆ ಬಂತು, ಬಾಂಗ್ಲಾದೇಶ್ ಬೀದಿಗೆ ಬಂತು. ಯಾರ್ಯಾರ ಕೈಯನ್ನ ಇವನು ಕುಲುಕದ ಅವರೆಲ್ಲ ಬೀದಿಗೆ ಬಂದಿದ್ದಾರೆ. ನೇಪಾಳದಲ್ಲಿ ರಕ್ತಪಾತ ಹರಿತಾ ಐತೆ. ಅವನು ಫೈನಾನ್ಸ್ ಮಿನಿಸ್ಟರ್ಗೂ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಆಮೇಲೆ ಬೆಟ್ಟದಿಂದ ಕೆಳಗ್ ಬಿಸಾಕಿದ್ರು. ಆ ಗತಿ ಕರ್ನಾಟಕದಲ್ಲಿ, ಭಾರತದಲ್ಲಿ ಬರಬಾರ್ದು ಅಂತಂದ್ರೆ, ಇವತ್ತಿಂದ ಆದ್ರೂ ಭ್ರಷ್ಟಾಚಾರ ಮಾಡೋದು ನಿಲ್ಸ್ರೋ ಲೇ, ನಿಲ್ಲಿಸ್ರೋ. ಇದನ್ನೇ ನಾವು ಕೇಳೋದು. ಇವತ್ತಲ್ಲ ನಾಳೆ ಒಂದಲ್ಲ ಒಂದ್ ದಿವಸ ನೀವು ಆ ಆ ಧರ್ಮಸ್ಥಳ ಹತ್ಯಾಕಾಂಡದ ವಿಚಾರದಲ್ಲಿ ಆ ಕಾಂಗ್ರೆಸ್ ಪಕ್ಷ, ಆಡಳಿತ ಪಕ್ಷ ನಡ್ಕಂತಾರಂತ ರೀತಿ, ಆದ ಕೆಲವು ಮಂತ್ರಿಗಳು, ಕೆಲವು ರಾಜಕಾರಣಿಗಳು ನಡ್ಕಂತಾರಂತ ರೀತಿ, ಆ ಧರ್ಮಸ್ಥಳವರ ನ್ಯಾಯ ಕೊಡಿಸ್ಬೇಕಾದಂತ ಧರ್ಮಸ್ಥಳದ ಜಾಗದಲ್ಲಿ ಹಿಂದೂ ಹೆಣ್ಮಕ್ಳ ಅಲ್ಲಿ ಹತ್ಯಾಕಾಂಡ ಆಗಿದೆ, ರೇಪ್ಗಳಾಗಿದೆ, ಮರ್ಡರ್ಗಳಾಗಿದೆ. ಬಂಗ್ಲೆ ಗುಡದಲ್ಲಿ ನೂರಾರು ಬಿಸಾಕಿದ್ದಾರೆ. SIT ನ ನೀವು ರಚನೆ ಮಾಡಿದರ, SIT ಕೊಲೆಗಾರರ ಪರವಾಗಿ ಕೆಲಸ ಮಾಡ್ತಾ ಇದೆ. ಬಂಗ್ಲೆ ಗುಡ್ಡನ ಸೀಸ್ ಮಾಡಿಲ್ಲ, ಬೆಳ್ತಂಗಡಿ ಪೊಲೀಸರಿಗೆ ನೋಟಿಸ್ ಕೊಟ್ಟಿಲ್ಲ SIT, Dharmasthala ಪೊಲೀಸರಿಗೆ ನೋಟಿಸ್ ಕೊಟ್ಟಿಲ್ಲ. ಅಲ್ಲಾಗಿರೋ ಮಿಸ್ಸಿಂಗ್ಗಳೆಲ್ಲ ಬಂಗ್ಲೆ ಗುಡ್ಡದಲ್ಲಿ ಎಣವಾಗಿ ಸಿಗ್ತಾ ಇದ್ದಾರೆ. ಇದುವರೆಗೂ ಮಿಸ್ಸಿಂಗ್ ಕೇಸಲ್ಲಿ ಯಾರು ಕೂಡ ಪತ್ತೆ ಆಗಿಲ್ಲ. ಬಂಗ್ಲೆ ಗುಡ್ಡದಲ್ಲಿರೋರು ಮತ್ತೆ ಆಗಿರುವಂತ ಮಿಸ್ಸಿಂಗ್ ಕೇಸ್ಗಳಿಗೆ 100% ಲಿಂಕ್ ಇದೆ. ಬಂಗ್ಲೆ ಗುಡ್ಡನ SIT ಜಪ್ತಿ ಮಾಡಬೇಕಾಗಿತ್ತು, ಸೀಸ್ ಮಾಡಬೇಕಾಗಿತ್ತು, ನಿನ್ನೆ ಸಿಕ್ಕಂತ ಪಳವಳಿಕೆಗಳನ್ನ ರಿಕವರಿ ಮಾಡಬೇಕಾಗಿತ್ತು. ಯಾವುದೇ ಕೆಲಸ ಮಾಡ್ತಾ ಇಲ್ಲ. SIT ಹೋದ ಒಂದೇ ಒಂದು ಉದ್ದೇಶ, ಕಂಪ್ಲೇಂಟ್ ಕೊಟ್ಟವ್ರನ್ನ ತಗೊಂಡೋಗಿ ಜೈಲ್ಗೆ ಹಾಕೋದು, ಆ ಭೀಮನ್ನ. ಆಮೇಲೆ ಆ ವಿಸಿಲ್ ಬ್ಲೋವರ್ಸ್ ಮಹೇಶ್ ತಿಮರೋಡಿ, ಆ ಗಿರೀಶ್ ಮಟ್ಟಣ್ಣವರು, ಆ ವಿಠಲ್ ಗೌಡ ಅಂತೆ, ಆ ದಿನೇಶ್ ಗಾಣಿಗ ಅಂತೆ, ಎಲ್ಲರಿಗೂ ಬರೀ ನೋಟಿಸ್ ಕೊಡೋದು. ಏಯ್, ನೀವು ಆ ಕೆಲಸ ಮಾಡಕ್ ಹಂಗಾರೆ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡಕ್ಕೋಸ್ಕರ SIT ಮಾಡಿದ್ರ? ನಮ್ದು ಈ ಪ್ರಶ್ನೆ. ನನ್ನ ಮೇಲೆ ನಾನ್ ಬಿಡು ಪರವಾಗಿಲ್ಲ, ಒಬ್ಬ ಲಾಯರ್ ಮೇಲೆ 5 FIRಗಳು. ಎಲ್ಲಿ? ಬೆಳ್ತಂಗಡಿಲಿ ಒಂದು. ಏನಕ್ಕೆ? ಯಾವನೋ ಹೊಡಿಯಕ್ ಬಂತ ಅಂತಂದ್ರೆ ನಾವು ಸೆಲ್ಫ್ ಡಿಫೆನ್ಸ್ ತಗೊಳ್ತೀವಿ ಅಂತಂದ್ರೆ ಅಲ್ಲೊಂದು FIR, ಕೊಡಿಗಳಲ್ಲಿ ಒಂದು FIR. ಏನಂತ ವಿಡಿಯೋದಲ್ಲಿ ಏನೋ ಮಾತಾಡ್ದೆ ಅಂತ. ಅಲ್ಲಿ ವಿಶ್ವನಾಥ್ ಶಿಷ್ಯ ಅಂದ್ರು ಸೋಲ್ದೇವ್ನಲ್ಲಿ ಒಂದು FIR. ನಿನ್ನೆ ನೋಡಿದ್ರೆ Bengaluru City Police Commissioner cyber crime ಇಂದ ಯಾರೋ ಜೈಮಾಲಾ ಅಂತೆ, ಗೊತ್ತಿಲ್ಲ ಯಾರು ಅಂತ. ಬಟ್ ಕಾಂಗ್ರೆಸ್ ಅಲ್ಲೂ ನೋಡಿ, ಕಾಂಗ್ರೆಸ್ ಬಿಜೆಪಿ ಎರಡೂ ಅಷ್ಟೇನೆ ಭ್ರಷ್ಟಾಚಾರನ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡ್ತಾ ಇಲ್ಲ. ಮೊಟ್ಟೆ ಹಗರಣ ಬಂತು, ನೀವು ಮೊಟ್ಟೆ ಹಗರಣ ನೋಡಿರ್ಬೇಕಲ್ವಾ? ಮೊಟ್ಟೆ ಹಗರಣ ನೋಡಿರ್ಬೇಕಲ್ವಾ ಬಿಜೆಪಿದು? ಇದೇ TV5 ಅವರು ಒಂದು ಎಕ್ಸ್ಪೋಸ್ ಮಾಡಿದ್ದಾರೆ. ಇವರಿಬ್ರು ಬದಲಾವಣೆನೇ ಇಲ್ಲ. ಇವರು ಕೂಡ ಮಾಡೋದು ಭ್ರಷ್ಟಾಚಾರನೇ, ಬಿಜೆಪಿಯವರು ಕಾಂಗ್ರೆಸ್ ಅವರು ಹೇಳ್ದಂಗೆ ಕಾಂಗ್ರೆಸ್ ಕೂಡ ಮಾಡೋದು ಭ್ರಷ್ಟಾಚಾರನೇ. ಇಬ್ರು ಭ್ರಷ್ಟಾಚಾರ ಮಾಡಿ ಇವತ್ತಲ್ಲ ನಾಳೆ. ಆಮೇಲೆ ಭ್ರಷ್ಟಾಚಾರ ಒಂದೇ ಅಲ್ಲ, ಇವರು ವೋಟ್ ಬ್ಯಾಂಕಿಂಗ್ಗಳಿಗೋಸ್ಕರ ಆ ಮದ್ದೂರಲ್ಲಿ ಗಲಾಟೆಗಳು ಮಾಡಿಸೋದು, ಅಲ್ಲ ರೀ, ದೇವರನ್ನ ಶಾಂತಿಯಾಗಿ ತಗೊಂಡೋಗಿ ವಿಸರ್ಜನೆ ಮಾಡಿ ಪೂಜೆ ಮಾಡಿ ಆಶೀರ್ವಾದ ಮಾಡ್ಕೊಳ್ಳಿ ಅಂತಂದ್ರೆ ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಸೋದು, ಪರೋಡಿಗಳು ಎಣ್ಣೆ ಹೊಡ್ಕೊಂಡು ಕುಡ್ಕೊಂಡು ಡ್ರಗ್ಸ್ ಹೊಡ್ಕೊಂಡು ಗಲಾಟೆಗಳು ಮಾಡ್ಕೊಂಡು ಇವರು ನಮ್ಮ ಹಿಂದೂ ಧರ್ಮವನ್ನ ಬೀದಿನಲ್ಲಿ ನಮ್ಗೆ ಒಂಥರ ನಾಚಿಕೆ ಆಗುತ್ತೆ ಕೆಲವೊಂದು ಟೈಮು ನಾವು ಹಿಂದೂಗಳಂತ ಹೇಳ್ಕೊಳಕ್ಕೆ. ನಾವು ಸಮೃದ್ಧಿಯಾಗಿ ಸುಖವಾಗಿ ಒಳ್ಳೆ ಮನಸ್ಸಿಂದ ಮನೆಯಲ್ಲಿ ಪೂಜೆಗಳು ಮಾಡ್ಕೊಂತೀವಿ, ಬೀದಿನಲ್ಲಿ ಗಣೇಶನ್ ತಗೊಂಡ್ಬಂದು ಗಲಾಟೆಗಳು ಮಾಡೋದು, ರಾಜಕೀಯ ಮಾಡೋದು, ಅದ್ರ ಮೇಲೆ ರಾಜಕೀಯ ನಾಯಕರು ಇವನ್ ಯಾವನು ಇಲ್ಲಿ ನೋಡಿ, ಅಲ್ಲಿ ಹೋಗಿ ನಿನ್ನೆ ಭಾಷಣ ಮಾಡ್ದಲ್ಲ ಅಶೋಕ ಆಗಿರ್ಬೋದು, ಅವನು ಸಿಟಿ ರವಿ, ಇವನು ಯತ್ನಾಳು, ಯಾರಾದ್ರೂ ಪೆಟ್ರೋಲ್ ಬೆಲೆ ಜಾಸ್ತಿ ಆಗಿದೆ ಭಾಷಣ ಮಾಡಿದ್ರ, ಪ್ರಶ್ನೆ ಮಾಡಿದ್ರ? ಮಾಡಲ್ಲ. ಅಕ್ಕಿ ಬೆಲೆ ಅನ್ನ ಬೆಲೆ ಜಾಸ್ತಿ ರೇಟ್ ಆಗಿದೆ ಮಾಡ್ತಾರ? ಮಾಡಲ್ಲ. ಮೆಟ್ರೋ ಬೆಲೆ ಜಾಸ್ತಿ ಆಗಿದೆ, ಫೀಸ್ ಜಾಸ್ತಿ ಆಗಿದೆ, ಬಾಡಿಗೆ ಜಾಸ್ತಿ ಆಗಿದೆ, EMI ಜಾಸ್ತಿ ಆಗಿದೆ, ಇಂಟ್ರೆಸ್ಟ್ ಜಾಸ್ತಿ ಆಗಿದೆ, ಕರೆಂಟ್ ಬಿಲ್ ಜಾಸ್ತಿ ಆಗಿದೆ, ನೀರಿನ ಬೆಲೆ, ಯಾರು ಮಾತಾಡಲ್ಲ. ಅವ್ರಿಗೆಲ್ಲ ಬೇಕಾಗಿರೋದು ಯಾವುದೋ ಒಂದು ಧರ್ಮದ ಹೆಸರಲ್ಲಿ ಗಲಾಟೆಗಳನ್ನ ಮಾಡಿಸ್ಬೇಕು. ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು. They just wanted to loot the public. ಇಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ. ನೀವು ಬಿಜೆಪಿನಲ್ಲಿ ಮೊಟ್ಟೆ ಹಗರಣ ಕೇಳಿದ್ರಲ್ಲ, ಕಾಂಗ್ರೆಸ್ ಅಲ್ಲಿ ಒಂದು ಮೊಟ್ಟೆ ಹಗರಣ ನಡೆದಿದೆ ಸಮ್ಮಿಶ್ರ ಸರ್ಕಾರದಲ್ಲಿ. ಕುಮಾರಸ್ವಾಮಿ ಏನೋ ಇದಾಗಿರ್ಬೇಕಾರೆ, CM ಆಗಿರ್ಬೇಕಾರೆ ಕಾಂಗ್ರೆಸ್ ಅಲ್ಲಿ ಒಂದು ಮೊಟ್ಟೆ ಹಗರಣ ಇದೆ, ಎಕ್ಸ್ಪೋಸ್ ಮಾಡಿದೆ. I will show. ದಯಮಾಡಿ ಅದನ್ನು ನೋಡಿ, ತದನಂತರ ನಾನು ಮಾತಾಡ್ತೀನಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್, ನಾನು ಸ್ಮಿತಾ ರಂಗನಾಥ್. ಭ್ರಷ್ಟಾಚಾರ ಇದು ನಾವು ಅನುಭವಿಸ್ತಾ ಇರೋ ಅತಿ ದೊಡ್ಡ ಕಾಯಿಲೆ. ಕ್ಯಾನ್ಸರ್, ಕೊರೋನಾದಂತಹ ಕಾಯಿಲೆಗಳಿಗಿಂತ ಅತಿ ಹೆಚ್ಚು ನಮ್ಮನ್ನ ಬಾಧಿಸ್ತಾ ಇರೋ ಮಾರಕ ರೋಗ. ದುರಂತ ಅಂದ್ರೆ ಈ ರೋಗವನ್ನ ವೈರಸ್ ರೀತಿ ನಮ್ಮ ನಿಮ್ಮ ಎಲ್ಲರಿಗೂ ಹಬ್ಬಿಸ್ತಾ ಇರೋದು ನಮ್ಮನ್ನ ಆಳ್ತಾ ಇರೋರು.
ಇವತ್ತು ಕೂಡ ಅಂತಹದ್ದೇ ಮಾರಕ ರೋಗ ಅಂದ್ರೆ ಭ್ರಷ್ಟಾಚಾರದ ಮುಖವೊಂದನ್ನ ನ್ಯೂಸ್ ಫಸ್ಟ್ ಅನಾವರಣ ಮಾಡ್ತಾ ಇದೆ. ಈ ಬಾರಿ ಕೂಡ ಅಪೌಷ್ಟಿಕ ಮಕ್ಕಳ ಅನ್ನಕ್ಕೆ ಕನ್ನ ಹಾಕಿರೋ ಭಾರತದಲ್ಲೇ ಪ್ರಖ್ಯಾತರಾಗಿರೋ ನಮ್ಮದೇ ರಾಜ್ಯದ ರಾಜಕಾರಣಿಯೊಬ್ಬರ ಮುಖವಾಡವನ್ನ ನಾವು ಬಯಲು ಮಾಡ್ತಾ ಇದ್ದೇವೆ. ಈ ಕುರಿತ ರಹಸ್ಯ ಕಾರ್ಯಾಚರಣೆ ನಿಮ್ಮ ಮುಂದೆ.
ರಾಜಕಾರಣ ಅನ್ನೋದು ನಿಂತ ನೀರಲ್ಲ, ಅಧಿಕಾರವು ಶಾಶ್ವತ ಅಲ್ಲ. ಇವತ್ತು ಅಧಿಕಾರ ಹಿಡಿದ ರಾಜಕೀಯ ಪಕ್ಷ ನಾಳೆ ಅಧಿಕಾರ ಕಳೆದುಕೊಳ್ಳಬಹುದು, ಮತ್ತೊಂದು ಪಕ್ಷ ಆಡಳಿತದ ಚುಕ್ಕಾಣಿ ಹಿಡಿಬಹುದು. ಇವತ್ತು ಬಿಜೆಪಿ ಸರ್ಕಾರ ಇದೆ, ಇದಕ್ಕೂ ಮೊದಲು ಸಮ್ಮಿಶ್ರ ಸರ್ಕಾರ ಇತ್ತು, ಅದಕ್ಕೂ ಮುನ್ನ ಕಾಂಗ್ರೆಸ್ ಆಡಳಿತವಿತ್ತು. ಹೀಗೆ ರಾಜ್ಯ ರಾಜಕೀಯದಲ್ಲಿ ಬದಲಾವಣೆ ಗಾಳಿಯಂತೂ ಸದಾ ಬೀಸುತ್ತಲೇ ಬಂದಿದೆ. ಕಳಂಕ ರಹಿತವಾಗಿ ಆಡಳಿತ ನಡೆಸಿದ್ರಷ್ಟೇ ಜನ ನೆನ್ಪಿಟ್ಕೊಳ್ತಾರೆ. ಇವತ್ತು ಬಿಜೆಪಿ ಸರ್ಕಾರದ ಮೇಲೆ ಕಾಂಗ್ರೆಸ್ಸಿಗರು 40% ಆರೋಪ ಹೊರಿಸ್ತಾ ಇದ್ದಾರೆ. ಸ್ಟೋರಿ ಕಾಂಗ್ರೆಸ್ಸೇ ಬರ್ಲಿ, ಬಿಜೆಪಿಯೇ ಇರ್ಲಿ, ಯಾವ ಪಕ್ಷಗಳೇ ಅಧಿಕಾರ ನಡೆಸಲಿ, ಭ್ರಷ್ಟ ವ್ಯವಸ್ಥೆಗೆ ಒಗ್ಗಿಕೊಂಡವರು ಅಧಿಕಾರ ಹಿಡಿದ್ರೆ ಜನರ ಕತೆ ಸುಂಕದವನ ಮುಂದೆ ಸುಖ ದುಃಖ ಮಾತಾಡದಂತಾಗುತ್ತೆ ಅಷ್ಟೇ. ಇಡೀ ರಾಜ್ಯದ ಜನರು ನೋಡಿದಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಕ್ರಮವನ್ನ ನ್ಯೂಸ್ ಫಸ್ಟ್ ಕಳೆದ ವರ್ಷ ಬಯಲಿಗೆಳೆದಿತ್ತು. ಸಚಿವೆಯೇ ಮುಂದೆ ನಿಂತು ಹಸಿದ ಬಡ ಮಕ್ಕಳ ಆಹಾರದಲ್ಲೂ ಲೂಟಿಗೆ ಸಾಥ್ ನೀಡುವ ಮೂಲಕ ಮಮಕಾರ ಮರೆತ ಪ್ರಸಂಗವನ್ನ ರಾಜ್ಯದ ಜನ ನೋಡಿದ್ದಾರೆ. ಸದ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೊಸ ಸಚಿವರು ಬಂದಿದ್ದಾರೆ. ಹಾಗಂತ ಕೇವಲ ಸಚಿವರು ಬದಲಾಗೋದ್ರಿಂದ ಎಲ್ಲವೂ ಬದಲಾಗಿ ಬಿಡುತ್ತಾ? ಗೊತ್ತಿಲ್ಲ. ಯಾಕಂದ್ರೆ ಯಾವ ದೊರೆ ಬಂದ್ರೂ ರೈತ ರಾಗಿ ಬೀಸೋದು ತಪ್ಪಲ್ಲ ಅನ್ನೋ ಹಾಗೆ ನ್ಯೂಸ್ ಫಸ್ಟ್ ಬಳಿಯೇ ಇದಕ್ಕೆ ಪುರಾವೆ ಇದೆ. ಬಿಜೆಪಿ ಸರ್ಕಾರ ಬರೋದಕ್ಕೂ ಮೊದಲು ಇದೇ ಇಲಾಖೆಯಲ್ಲಿ ಸಮ್ಮಿಶ್ರ ಸರ್ಕಾರದ ಮತ್ತೊಬ್ಬರು ಸಚಿವರಿದ್ರು. ಸರ್ಕಾರ ಬದಲಾದಾಗ ಅವರು ಬದಲಾಗಿದ್ರು. ಅವರೇ ಮೊಟ್ಟೆ ಡೀಲ್ ಚಾಪ್ಟರ್ 2 ನ ನಾಯಕಿ. ಬಹುಶಃ ನೀವು ಇವರನ್ನ ಮರೆಯೋದಕ್ಕೆ ಸಾಧ್ಯವಿಲ್ಲ ಬಿಡಿ. ಇವರ ಅವಧಿಯಲ್ಲಿ ಆಗಿದ್ದೇನು ಅನ್ನೋದನ್ನ ನೋಡಿದ ಮೇಲಂತೂ ಖಂಡಿತ ಮರೆಯಲಾರಿರಿ. ಬಿಜೆಪಿ ಸರ್ಕಾರ ಬರೋದಕ್ಕೂ ಮುನ್ನ ಸಮ್ಮಿಶ್ರ ಸರ್ಕಾರದ ಅವಧಿಯಲ್ಲಿ ಸಚಿವೆಯಾಗಿದ್ದವರೇ ಈ ಗಿರಿಕನ್ಯೆ ಜಯಮಾಲಾ. ಜಯಮಾಲಾ ಕಾಂಗ್ರೆಸ್ನವರು, ಕಾಂಗ್ರೆಸ್ನ ವಿಧಾನ ಪರಿಷತ್ ಸದಸ್ಯರಾಗಿದ್ದವರು, ಮೈತ್ರಿ ಸರ್ಕಾರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾಗಿದ್ದವರು. ಅದೇನ ಸಚಿವಾಲಯದ ಚೇಂಬರ್ನಲ್ಲಿರೋ ಕುರ್ಚಿಯ ಮಹಿಮೆಯೋ ಇಲ್ಲ ಹದಗೆಟ್ಟ ರಾಜಕೀಯ ವ್ಯವಸ್ಥೆಯ ಕರ್ಮವೋ, ಯಾರೇ ಮಂತ್ರಿ ಆದ್ರೂ ಮಾಡೋದು ಅದೇ ಮಣ್ಣು ತಿನ್ನೋ ಕೆಲಸ ಅನ್ನೋದಕ್ಕೆ ಸಾಕ್ಷಿಯೇ ಈ ಚಾಪ್ಟರ್ 2.
ನ್ಯೂಸ್ ಫಸ್ಟ್ ನಲ್ಲಿ ಈಗಾಗಲೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮೊಟ್ಟೆ ಹಗರಣವನ್ನ ನಾವು ತೋರಿಸಿದ್ವಿ. ಆದ್ರೆ ಇದರ ಕಂಪ್ಲೀಟ್ ಚಿತ್ರಣವನ್ನ ರಾಜ್ಯದ ಜನರ ಮುಂದಿಡದ ಹೊರತು ಈ ಎಪಿಸೋಡ್ ಪೂರ್ಣವಾಗೋದಿಲ್ಲ. ಹಸಿದ ಬಡ ಮಕ್ಕಳ ನಿರೀಕ್ಷೆಗಳು ಈಡೇರದಂತಾಗಲ್ಲ. ಅಪೌಷ್ಟಿಕತೆಯಿಂದ ಬಳಲುತ್ತಿರುವ ಅಸಹಾಯಕ ಮಕ್ಕಳಿಗೂ ನ್ಯಾಯ ಸಿಕ್ಕಂತಾಗಲ್ಲ. ಭ್ರಷ್ಟಾಚಾರ ನಡೆಯದಂತೆ ಸರ್ಕಾರಗಳಷ್ಟೇ ಅಲ್ಲ, ರಾಜಕೀಯ ಪಕ್ಷಗಳು ಬಿಗಿ ನಿಲುವು ತಳೆಯಬೇಕು. ರಾಜಕೀಯ ಪಕ್ಷ ಅಂತ ಯಾಕೆ ಹೇಳ್ತಾ ಇದ್ದೀವಿ ಅನ್ನೋದಕ್ಕೆ ನೀವು ಈ ಎಪಿಸೋಡ್ ನ ನೋಡ್ತಾ ಹೋದಾಗ ಅರ್ಥವಾಗಬಹುದು. ಯಾಕಂದ್ರೆ ಜಯಮಾಲಾ ಅವರು ಸಚಿವೆಯಾಗಿದ್ದಾಗ ತಮಗಾಗಿ ಯಾವತ್ತು ಕಾಸು ತೆಗಿ ಎಂದವರಲ್ಲ, ಎಲ್ಲವನ್ನು ಮಾಡಿದ್ದು ಪಕ್ಷಕ್ಕಾಗಿ. ಹಾಗಂತ ನಾವ್ ಹೇಳ್ತಾ ಇಲ್ಲ, ಈ ಸಂದರ್ಭದಲ್ಲಿ ಅವರೇ ಆಡಿದ ಮಾತುಗಳವು. ಅಂದ್ಹಾಗೆ ಅದು 2018ರ ಅವಧಿ. ಜಯಮಾಲಾ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾಗಿದ್ರು. ಇಲಾಖೆಯ ವತಿಯಿಂದ ಗರ್ಭಿಣಿಯರು ಮತ್ತು ಅಪೌಷ್ಟಿಕ ಮಕ್ಕಳಿಗೆ ಮೊಟ್ಟೆ ವಿತರಿಸುವ ಯೋಜನೆಯೂ ಜಾರಿಯಲ್ಲಿತ್ತು. ಆದ್ರೆ ಅದೇಕೋ ಏನೋ ಕೋಳಿಗಳು ಮೊಟ್ಟೆ ಇಟ್ಟಿದ್ದೇ ಬಂತು, ಹಸಿದ ಮಕ್ಕಳ ಹೊಟ್ಟೆಯಂತೂ ತುಂಬಲೇ ಇಲ್ಲ, ಅಪೌಷ್ಟಿಕತೆಯ ಶಾಪವೂ ತೊಲಗಲಿಲ್ಲ. ಕಾರಣ ಮೊಟ್ಟೆ ವಿತರಣೆಯಲ್ಲಿನ ಲೋಪ. ಆ ಲೋಪದ ಲಾಭ ಪಡೆದು ಕಾಸು ಲೂಟಿಗಿಳಿಯೋರು ಎಸ್ಗೋ ಅಕ್ರಮ. ಹಲವು ಸಾಮಾಜಿಕ ಕಾರ್ಯಕರ್ತರು ಈ ಬಗ್ಗೆ ಬೇಸರ ವ್ಯಕ್ತಪಡಿಸತೊಡಗಿದ್ರು. ಸಾಮಾಜಿಕ ಕಾರ್ಯಕರ್ತರ ನಿರಂತರ ಸಂಪರ್ಕದಲ್ಲಿದ್ದ ನ್ಯೂಸ್ ಫಸ್ಟ್ ನ ವರದಿಗಾರರಿಗೆ ಈ ಬಗ್ಗೆ ಮಾಹಿತಿಗಳು ಸಿಗದೇ ಇರಲಿಲ್ಲ. ಅವಾಗಿನ್ನೂ ನ್ಯೂಸ್ ಫಸ್ಟ್ ಚಾನೆಲ್ ಆರಂಭವಾಗಿರ್ಲಿಲ್ಲ. ಆದ್ರೂ ನಮ್ಮ ವರದಿಗಾರರಂತೂ ಅದಾಗ್ಲೇ ಫೀಲ್ಡ್ ನಲ್ಲಿದ್ರು. ಹೀಗಾಗಿ ಮತ್ತಷ್ಟು ಮಾಹಿತಿ ಕಲೆ ಹಾಕಲು ಮುಂದಾದ್ರು. ಇದಕ್ಕಾಗಿ ರಹಸ್ಯ ಕಾರ್ಯಾಚರಣೆಯೊಂದನ್ನ ನಡೆಸಲು ಸಜ್ಜಾದ್ರು. ಮೊಟ್ಟೆ ವಿತರಣೆಯಲ್ಲಿನ ಅಕ್ರಮವನ್ನ ಅರಿಯಲು ಮುಂದಾದ ನಮ್ಮ ತಂಡ ಇದಕ್ಕಾಗಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಜಯಮಾಲಾ ಅವರನ್ನ ಭೇಟಿಯಾಗಲು ತೆರಳುತ್ತೆ. ಇದಕ್ಕಾಗಿ ಬೆಂಗಳೂರಿನ ಡಾಲರ್ಸ್ ಕಾಲೋನಿಯಲ್ಲಿರುವ ಅವರ ನಿವಾಸಕ್ಕೆ ಭೇಟಿ ನೀಡುತ್ತೆ. ಅವಾಗ ಬಿಚ್ಚಿಕೊಳ್ಳೋದೇ ಮೊಟ್ಟೆ ಡೀಲ್ನ ಮೊದಲ ಚರಣ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿನ ಮೊಟ್ಟೆ ಡೀಲ್ ಕುರಿತಂತೆ ನ್ಯೂಸ್ ಫಸ್ಟ್ ನ ರಹಸ್ಯ ಕಾರ್ಯಾಚರಣೆ ಶುರುವಾಗೋದು ಸಮ್ಮಿಶ್ರ ಸರ್ಕಾರದಲ್ಲಿದ್ದ ಸಚಿವರಿಂದ. ಆದ್ರೆ ಸರ್ಕಾರ ಬದಲಾದ್ರೂ ಅಕ್ರಮದ ಜಾಯಮಾನ.
ವಿತರಣೆಗೆ ಪೈಪೋಟಿಯೇ ನಡೆದಿದೆ ಅನ್ನೋದು. ಯಾಕಂದ್ರೆ ಅವರ ಮನೆಯಲ್ಲಿ ಸಿಕ್ಕಾಪಟ್ಟೆ ಜನರಿದ್ರು. ಕರ್ನಾಟಕ ಸಹಕಾರ ಕುಕ್ಕುಟ ಮಹಾಮಂಡಳದ ಅಧ್ಯಕ್ಷರು ಇಡೀ ರಾಜ್ಯದ ಅಂಗನವಾಡಿಗಳಿಗೆ ಮೊಟ್ಟೆ ವಿತರಣೆಯನ್ನ ಕುಕ್ಕುಟ ಮಹಾಮಂಡಳಿಗೆ ಕೊಡಿ ಅಂತ ಕೇಳಲು ಬಂದಿದ್ರು. ಇನ್ನೊಬ್ಬ ಪೌಲ್ಟ್ರಿ ಫಾರ್ಮ್ ಮಾಲೀಕ, ಆತ ಅಥಣಿಯಿಂದ ಬಂದಿದ್ದ. ಅಥಣಿ ತಾಲೂಕಿನ ಅಂಗನವಾಡಿ ಕೇಂದ್ರಗಳಿಗೆ ಮೊಟ್ಟೆ ಸಪ್ಲೈ ತಮಗೆ ಕೊಡಬೇಕು ಅಂತ ಜಯಮಾಲ ಬಳಿ ಕೇಳಲು ಬಂದಿದ್ದ. ಆದ್ರೆ ಮಾಲಾ ಮೇಡಂ ಮಾತ್ರ ಸಿಕ್ಕಾಪಟ್ಟೆ ಗರಂ ಆಗಿದ್ರು. ಪರಿಶೀಲನೆ ನಡೆಸದೆ ಯಾರಿಗೂ ಮೊಟ್ಟೆ ವಿತರಣೆ ಕಾಂಟ್ರಾಕ್ಟ್ ಕೊಡಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಮಾತಾಡ್ತಿದ್ರು.
ಸರ್, ನೀವು ಎಷ್ಟು ಸಲ ಹೇಳಿದ್ದನ್ನೇ ಹೇಳ್ತೀರಾ ಸರ್? ಆಯ್ತು ಸರ್, ನೀವು ಕೊಟ್ಟಿದ್ದೀರಾ ಕಾಗದ, ನಾನು ಏನ್ ಮಾಡ್ಬೇಕು ಹೇಳಿ? ನೀವು ನನಗೆ ನಿರ್ದೇಶನ ಕೊಟ್ಬಿಡಿ
ನೀವು ನಮ್ಗೆ ಕೊಡಬೇಕು
ಅಲ್ವಾ? ನಾನೇನಂತ ಕೊಡ್ಬೇಕು? ನೀವು ಕೊಡಿ ಅಂತ ಕೇಳ್ಬೇಕಾ ಸರ್? ನಾನು
ನಾವು ಮನಸ್ಸು ಮಾಡಿ.
ನನ್ನ ಮನ್ಸಲ್ಲ ಸರ್, ನಾನ್ ಪರಿಶೀಲನೆ ಮಾಡ್ತೀನಿ. ಊಟದಂತೂ ನಾನು ಸರ್ವನಾಶ ಮಾಡಿದ್ದೆ, ಮಕ್ಕಳನ್ನೆಲ್ಲನೂ ಕೂಡ ಹಾಳು ಮಾಡಾಗಿದೆ. ಈ ಮೊಟ್ಟೆಯಲ್ಲಿ ಏನಿದೆ ಅಂತ ಇದ್ರ ಬಗ್ಗೆ ತುಂಬಾ ಕಂಪ್ಲೇಂಟ್ ಇದೆ ನನಗೆ. ನಾನು ಪ್ರತಿ ಜಿಲ್ಲೆದು ಮೊಟ್ಟೆಗಳನ್ನ ಪರಿಶೀಲನೆ ಮಾಡ್ತಿದ್ದೀನಿ. ಕೆಲವ್ರು ಹೇಳ್ತಾರೆ ಮೊಟ್ಟೆ ಚಿಕ್ಕದು ಅಂತಾರೆ.
ನಮ್ಮ ಫಾರ್ಮಿಂಗ್
ನಿಮ್ ಫಾರ್ಮ್ ಇದೆ, ಫಾರ್ಮಿರವರು ಬರ್ತಾರೆ, ಚಿಕ್ಕ ಮೊಟ್ಟೆ ಅಂತಾರೆ. ಆ ಚಿಕ್ಕ ಮೊಟ್ಟೆ ಅನ್ನೋದು ಏನು? ಕೋಳಿದೇ ಮೊಟ್ಟೆನಾ? ಅದನ್ನ ಪರಿಶೀಲನೆ ಕಳ್ಸಿದೀನಿ ಒಂದು, ಆಯ್ತಾ? ಕೋಳಿ ಮೊಟ್ಟೆನಾ ಅಥವಾ ಬೇರೆ ಯಾವ್ದಾದ್ರು ಪಕ್ಷಿದ ಮೊಟ್ಟೆನಾ? ಯಾಕಂದ್ರೆ ನಾವು ಒಂದು ಮೊಟ್ಟೆಗೆ 5 ರೂಪಾಯಿ ಕೊಡ್ತೀವಿ, ಅದು ಕರೆಕ್ಟಾಗಿ ಹೋಗ್ತಿದ್ಯಾ ಇಲ್ವಾ ಒಂದು ಪರಿಶೀಲನೆ ಕಳಿಸ್ತಾ ಇದೀವಿ. ಎರಡನೇದು, ಅದು ನಾಟಿ ಕೋಳಿನ, ನಾಟಿ ಕೋಳಿ ಮೊಟ್ಟೆ ಕೊಡ್ತಿದ್ದಾರೆ.
ನಾಟಿ ಕೋಳಿ ಕೊಡೋದು ಮೇಡಮ್, ಸಿಗೋದು ಆ ಸಣ್ಣ ಚಿಕ್ಕ
ಆಗತ್ತೆ, ಚಾನ್ಸಸ್ ಅದು ಇದೆ. ಯಾಕಿದೆ ಅಂತ ಹೇಳ್ತೀನಿ, ಯಾಕೆ ಚಾನ್ಸ್ ಇದೆ ಅಂತ ಹೇಳಿ. ಒಂದು ವೇಳೆ ಈ ಅಂಗನವಾಡಿಗಳಿಗೆ ಈ CDPOಗಳು ದುಡ್ಡು ಕೊಟ್ಬಿಡ್ತಾರೆ, ಇವತ್ತಿಷ್ಟು ಮೊಟ್ಟೆ ತಂದ್ಬಿಟ್ಟು ಬೇಯಿಸಾಕಿ. ಅವಳೇ ಅವಳ ಪಕ್ಕದ ಮನೆಯಲ್ಲೋ ಅಥವಾ ಅವಳ ಮನೆಯಲ್ಲೋ ಕೋಳಿ ಸಾಕಿರ್ಬೋದು, ಅವಳ ಮನೆಯಲ್ಲೇ ಕೋಳಿ ತಂದ್ಬಿಟ್ಟು ಅವಳು ಬೇಯಿಸಿದ್ರು ಬೇಯಿಸಿರ್ಬೋದು, ಹೇಳಿಕ್ಕಾಗಲ್ಲ. ಚಾನ್ಸಸ್ ಅದೇ. ಅದಕ್ಕೆ ಏನ್ ಮಾಡಿದೀನಿ ಅಂತಂದ್ರೆ ಟೆಸ್ಟಿಂಗ್ ಕಳ್ಸಿದ್ದೀನಿ, ಅದು ಹೌದಾ ಅಲ್ವಾ ಅಂತ. ಆದ್ರೆ ಅದು ಯಾವ್ದಾದ್ರು ಪ್ರಾಣಿಗಳದ್ದು ಪಕ್ಷಿಗಳದ್ದು ಯಾವ್ದಾದ್ರು ಆದ್ರೆ ಅದಕ್ಕೋಸ್ಕರ ನಾನು ಟೆಸ್ಟಿಂಗ್ ಕಳ್ಸಿದ್ದೀನಿ. ಆ ಮೊಟ್ಟೆ ನೋಡಿದಾಗ ನನಗೆ ಚಿಕ್ಕ ಮೊಟ್ಟೆ, ಸಾಧಾರಣವಾಗಿ ಚಿಕ್ಕ ಮೊಟ್ಟೆಗಳೆಲ್ಲ ಕೂಡ ನಾಟಿ ಕೋಳಿದೆ.
ಮೊಟ್ಟೆಯನ್ನು ಟೆಸ್ಟ್ ಕಳಿಸ್ತಾರಂತೆ ಜಯಮಾಲ. ಯಾವ್ದಾದ್ರೂ ಪ್ರಾಣಿಯದ್ದೋ ಪಕ್ಷಿಯದ್ದೋ ಮೊಟ್ಟೆ ತಂದ್ಕೊಟ್ಬಿಟ್ಟಾರು ಅನ್ನೋ ಆತಂಕ ಈ ತಾಯಿ ತಾಯಿ ಬಂಗಾರಿಯದ್ದು. ಹಾಗಂತ ಬಂದವರ ಎದುರು ಪ್ರವಚನವನ್ನೇ ಮಾಡಲಾರಂಭಿಸಿದ್ರು. ಮೊಟ್ಟೆಯ ಬಗ್ಗೆ ಮಾಲಾ ಮೇಡಮ್ಗಿರೋ ಅಪಾರ ಜ್ಞಾನಕ್ಕೆ ಪೌಲ್ಟ್ರಿ ಅವರೇನೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ರು.
ಅವಳು ಹೇಳಿದ್ಲ, ಮೇಡಮ್ ನಮ್ದು ಅದು, ಇದು ನಮ್ದೇ ಮನೆದದು, ನಮ್ ಮುಂದೆನೆ ನಮ್ ಕೋಳಿನೇ ಹಾಕಿರೋದು ಅಂದ್ಬಿಟ್ಲು. ಸೊ ಅದರಿಂದ ನಂಗೊಂಚೂರು ಏನಂದ್ರೆ, ಅವರು ಕೋಳಿ ಸಾಕೋರು ಇರ್ಬೋದು. 5 ರೂಪಾಯಿ ಅಂತಂದ್ರೆ ಅವಳೇ ಅದನ್ನ ನಾಲ್ಕು ಅವಳಿಗೆ ನಾಲ್ಕು ಕಾಸು ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಅವಳು ಎತ್ಕೊಂಡು ಹೋಗಿರ್ಬೋದು, ಸತ್ಯನೂ ಇರ್ಬೋದು. ಪರಿಶೀಲನೆ ಮಾಡಿದ್ರೆ ನಾವು ಪಾಪ ಯಾರ ಬಗ್ಗೆ ಕೇಳಕ್ಕಾಗಲ್ಲ. ಅದಕ್ಕೋಸ್ಕರ ನಂಗೆ ಸ್ವಲ್ಪ ಸಮಯ ಬೇಕು.
ಆಯ್ತು, what madam, help ಮಾಡೋದ್ರಿಂದ ನಾನು ಬಂದು.
ಒಟ್ನಲ್ಲಿ ಮಿನಿಸ್ಟರ್ ಮೇಡಮ್ ಫುಲ್ ಬ್ಯುಸಿ ಆಗೋಗಿದ್ರು. ಹೀಗಾಗಿ ಮಾತಾಡೋಕೆ ಸಿಗ್ಲೇ ಇಲ್ಲ. ಕಡೆಗೆ ಮಿನಿಸ್ಟರ್ PA ಮೂಲಕ ಮೇಡಮ್ನ ಸಂಪರ್ಕಿಸೋದು ಸಾಧ್ಯನಾ ಅಂತ ಪ್ರಯತ್ನ ಪಟ್ವಿ. ಇದಕ್ಕಾಗಿ PA ಪ್ರಸಾದ್ನ ವಿಚಾರಿಸಿ ನೋಡಿದ್ವಿ. ಎಲ್ಲಾನು ಕೇಳಿ ತಿಳ್ಕೊಂಡ PA ಪ್ರಸಾದ್ಗೆ ಹಗ್ಲಲ್ಲಿ ತಲೆನೇ ಓಡಲ್ವಂತೆ. ಹೀಗಾಗಿ ಕತ್ಲಾದ ಮೇಲೆ ಮೀಟ್ ಮಾಡೋಣ ಅಂದ. ಅದೇ ಮೇರೆಗೆ ಕತ್ತಲಾದ ಮೇಲೆನೆ ಮೀಟಿಂಗ್ ಮಾಡೋಣ ಅಂತ ಅರೇಂಜ್ ಕೂಡ ಆಯ್ತು. ಅದು ಕೂಡ ಬಾರ್ನಲ್ಲಿ.
ಬ್ರದರ್, ಏನಿಲ್ಲ ಮೇಡಮ್, ಬಹಳ ಸೂಕ್ಷ್ಮ. ನಾನು ಮೂಡಿರೋ ಹಾಕ್ಬಿಡ್ಬೇಕು, ಮೂಡಿರೋ ಸುಡು ಹೋಗ್ಬೇಕು, ಮೂಡಿರೋ ಕೋಡ್ ಹೋಗ್ಬೇಕು. ಸುದ್ದ ಗಪ್ ಕೂತಿರ್ಬೇಕು.
ಸರ್, ಅದೇನು ನಮ್ಗೆ ಅದು ಗೊತ್ತಾಗುತ್ತೆ ಸರ್. ಅದಕ್ಕೆ ನಿಮ್ಮ
ಆಮೇಲೆ ಇವರು ನಾನೇ ಜೊತೆಲಿ 1.5 ವರ್ಷದಿಂದ, ನನಗೆ ಒಂದು ಪಲ್ಸ್ ಹಿಡಿಯಕ್ಕಾಗಲ್ಲ. 1.5 ವರ್ಷದಿಂದ ಇದ್ರ ಜೊತೆ ನಾನು ಅದೊಂದು ಪಲ್ಸ್ ಹಿಡಿಯಕ್ಕಾಗಲ್ಲ. ನಾನ್ ಕಿಲಾಡಿ, ಜಗತ್ ಕಿಲಾಡಿ, ನನ್ನ ಕೈಲಿ ಹಿಡಿಯಕ್ಕಾಗಲ್ಲ ಅವನ ಪಲ್ಸ್ನ. ಅಷ್ಟು ಸೂಕ್ಷ್ಮ, ಅಷ್ಟು ಹುಷಾರು, ಅಷ್ಟು ಚಾಂಪಿಯನ್. ಎಲ್ಲಿ ಕೆಟ್ಟ ಹೆಸರು ಬಂದ್ಬಿಡುತ್ತೋ ಅಂತ ಭಯ.
ನೋಡಿದ್ರಲ್ಲ, ಅದು ಬಿಜೆಪಿ ಬರ್ಲಿ, ಪೌಷ್ಟಿಕ ಬಡ ಮಕ್ಕಳ ಹೊಟ್ಟೆಗೆ ತೆಗೆದುಕೊಳ್ಳುವಂತ ಆ ಮೊಟ್ಟೆ ಡೀಲಲ್ಲೂ ಸಹ ಕಾಂಗ್ರೆಸ್ ಬಿಜೆಪಿ ಒಂದೇ ಪಾತ್ರವನ್ನ ನಿರ್ವಹಿಸಿದೆ. ಏನೇ ವಿಷಯ ಮಾಡಿ, ಬಡ ಮಕ್ಕಳಿಗೆ ಕೊಡುವಂತ ಮೊಟ್ಟೆಲ್ಲೂ ಕೂಡ ಭ್ರಷ್ಟಾಚಾರವನ್ನ. ಸಂಪೂರ್ಣ ವಿಡಿಯೋನ ನಾನು ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅದು ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗಿರ್ಲಿ, ಒಂದಂತೂ ನಿಜ ರೀ, ಇವತ್ತಲ್ಲ ನಾಳೆ ನೇಪಾಳದ ಗತಿ ಬಂದೇ ಬರುತ್ತೆ. ಯಾಕೆಂದ್ರೆ ಆ ಬಡ ಮಕ್ಕಳು ತಿನ್ನೋ ಆ ಮೊಟ್ಟೆನಲ್ಲೂ ಬಿಟ್ಟಿಲ್ಲ, ಅದರಲ್ಲೂ ಕೂಡ ಭಾಗ ತಗೊಂಡಿದ್ದಾರೆ. ಅಂಡ್ ನಾನು ಇದನ್ನ ಎಕ್ಸ್ಪೋಸ್ ಮಾಡಿಲ್ಲ, ಎಕ್ಸ್ಪೋಸ್ ಮಾಡಿರೋದು I think if I'm not wrong News First, ಸಮ್ಮಿಶ್ರ ಸರ್ಕಾರ ನಮ್ಮ ಕುಮಾರಸ್ವಾಮಿ 2019ರಲ್ಲ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಸಮ್ಮಿಶ್ರ ಸರ್ಕಾರದಲ್ಲಿ ಕಾಂಗ್ರೆಸ್ಸಿನ MLC Jayamala madam ಅವರ ಸ್ಟಿಂಗ್ ಆಪರೇಷನ್ ಇಲ್ಲಿ ಎಕ್ಸ್ಪೋಸ್ ಆದಂತ ವಿಡಿಯೋ ಇದು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಡವರು ತಿನ್ನೋ ಮೊಟ್ಟೆನಲ್ಲೂ ಇವ್ರು ಬಿಡಲ್ಲ ಅಂತಂದ್ರೆ ಇನ್ನು ಏನನ್ನ ಬಿಡ್ತಾರೆ ಅಂತ ಈ ಮೂಲಕ ನಿಮ್ಗೆ ಹೇಳುತ್ತಾ, ಒಂದಂತೂ ನಿಜ, ಇವತ್ತಲ್ಲ ನಾಳೆ ನೇಪಾಳದ ಗತಿ ಭಾರತಕ್ಕೆ ಬಂದೇ ಬರುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತಾ, ನಮ್ಮ ಧ್ವನಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಸದಾ ಜನರೊಂದಿಗೆ ಇರುತ್ತೆ. ಬರ್ಲಿ, ಅದೇನೇ ಚಾಲೆಂಜಸ್ ಬರ್ಲಿ. ಏನೋ ಸಾವ್ಕಾರ, ಹೆಣ್ಣು ಬೇಕೇನೋ ನಿನಗೆ? ಹೆಣ್ಣು ಬೇಕಾ? ಕೊಡೋಣ. ಏನೋ, thanks a lot.